ನಮಸ್ಕಾರ, ಕನ್ನಡ ಡಿ ವಿ ನ್ಯೂಸ್ ವಿಜಯಪುರ್, ನಾನು ಶಂಕರ್ ತೊಂಟಾಪುರ್. ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್, ನಮಸ್ಕಾರ.
ಇದು ಬಾರಾಕಮಾನ ಬಳಿ ಈ ಸ್ಥಿತಿ ಆದ್ರೆ ಸರ್, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸ್ತದೆ?
ಹೌದು ಸರ್, ನಾವು ಒಬ್ಬರು ಇವತ್ತು ಇವ ಒಂದು ಫ್ರೆಂಡ್ಸ್ ಜೊತೆ ಇವತ್ತು ಟೂರ್ ಆಗಿ ಇವತ್ತು ಬಾರಾಕಮಾನ್ ಆಗಲಿ, ಇವತ್ತು ಗೋಳ್ಗುಮ್ಮಟ ಆಗಲಿ, ನಮ್ಮ ಜುಮ್ಮಾ ಮಸೀದಿ ನಾವು ಬಂದು ನೋಡ್ಲಕ್ಕಾಗಿ ಒಂದು ಇಂಥ ಐತಿಹಾಸಿಕ ಸ್ಥಳವಾದಂಥ ಬಿಜಾಪುರದಲ್ಲಿ ಒಂದು ನಮ್ಮ ಇಡೀ ಕರ್ನಾಟಕದಲ್ಲಿ ಫೇಮಸ್ ಆದಂಥ ಒಂದು ಈ ಬಾರಾಕಮಾನ ಇಲ್ಲಿ ಬರ್ತಕ್ಕಂಥ ಒಂದು ಪ್ರವಾಸಿಗರಿಗೆ ನೋಡ್ಲಕ್ಕಂಥ ವ್ಯವಸ್ಥೆ ಅಂತ ನೋಡಿದರೆ ಬಿಲ್ಡಿಂಗ್ ಬಿಟ್ಟರೆ ಬಾಜು ಇರ್ತಕ್ಕಂಥ ಒಂದು ಏನು ಗ್ರಾ ಗಾರ್ಡನ್ ಏನು ಮಾಡಿದಾರೆ, ಆ ಗಾರ್ಡನ್ದಲ್ಲಿ ಇವತ್ತು ನೋಡಿದ್ರೆ ಟೊಂಕ್ ಮಠ ಅಂದ್ರೆ ಒಂದು ಐದೈದು ಫೂಟ ಹುಲ್ಲುಗಳು ಎದ್ದಿದೆ. ಅಲ್ಲಿ ಹಾವು ಇರ್ಬೋದು, ಚೇಳು ಇರ್ಬೋದು, ಎಲ್ಲ ಇರ್ಬೋದು. ಬಂದಂಥ ವಿದ್ಯಾರ್ಥಿಗಳಿಗೆ ಇಲ್ಲಿ ಕೂತು ಸರಿಯಾಗಿ ಒಂದು ವಿಶ್ರಾಂತಿ ಪಡ್ಲಿಕ್ಕಾಗಲಿ, ಏನಾದರೂ ಅವ್ರದ್ದೊಂದು ಟಿಫಿನ್ ಮಾಡ್ಲಿಕ್ಕಾಗಿ ಜಾಗ ಇಲ್ಲ. ಅದಕ್ಕೆ ದಯವಿಟ್ಟು ಏನು ಬಾರಾಕಮಾನ ಯಾವ ಅಧಿಕಾರಿ ಅಂಡರ್ದೊಳಗೆ ಬರ್ತದ ಆ ಅಧಿಕಾರಿಗಳಿಗೆ ಒಂದು ರಿಕ್ವೆಸ್ಟ್ ನಾ ಏನು ಕೇಳೋದಪ್ಪ ಅಂತಂದ್ರೆ, ಇದಕ್ಕೆ ಸ್ವಲ್ಪ ತಮ್ಮ ಗಮನಕ್ಕೆ ತಂದು ಇದನ್ನು ಸುಧಾರಣೆ ಮಾಡಿ ಚೆನ್ನಾಗಿ ಗಾರ್ಡನನ್ನು ಮಾಡಿ ಕೊಡ್ಬೇಕಲ್ಲಿ ಅವ್ರು ತಮ್ಮಲ್ಲಿ ಕೇಳ್ಕೊತಾ ಇದ್ದೀವಿ ನಾವು ಅಷ್ಟೇ.
ಸರ್ ತಮ್ಮ ಹೆಸರು?
ನಮ್ಮ ಹೆಸರು ಏನ್ ಪಾಟೀಲ್ ಹತ್ರ, ನಾವು ಮಾಜಿ ಸೈನಿಕರು.
ಭಗವಾನ ಇಂಥ ಪ್ರಸಿದ್ಧವಾದ ಬಾರಾಕಮಾನ ಇಂತಲ್ಲಿ ಹೊರಗಿನ ಪ್ರವಾಸಿಗರು ಬರ್ತಾರ. ಆ ಸ್ವಚ್ಛತಾ ಇಡಬೇಕೆಲ್ಲ. ನೋಡಿಲ್ಲಿ ಕಸ ಹುಲ್ಲು ಎಷ್ಟ್ ಬರ್ತಾವ, ಇದ್ರಾಗ ಹುಳ ಅನ್ನು ಇದು ಅನ್ನು ಚೋಳು ಬರ್ತಾವ. ಆ ಇದು ಎಲ್ಲ ನೋಡ್ಕೊಳ್ಳೋರು ಯಾರು? ಇದು
ಯಾರು ಏನ್ ಸುದ್ದಿ ಅವ್ರ ಗಮನಿಗೆ ಬಿದ್ದದ ಇಲ್ಲಿ.
ಇಲ್ಲ, ಅವ್ರು ಯಾರ ಹತೋಟಿ ಒಳಗೆ ಐತೆ ಅದು ಅವ್ರು ನೋಡ್ಕೋಬೇಕೆಲ್ಲ. ಇದು ಎಲ್ಲ ಸ್ವಚ್ಛತೆ ಮಾಡಬೇಕು, ಇದು ಮಾಡ್ಬೇಕು. ನಾವು ಬರ್ತೇವೆ ನಡಿತೈತಿ.
ನೋಡ್ ಮೊಳಕಾಲ್ ಮಠ ಆಗಿಬಿಟ್ಟದ ಇದು.
ಶಾಲೆ ಹುಡುಗರು ಶಾಲೆ ಹುಡುಗರು ಸಣ್ಣ ಸಣ್ಣ ಬರ್ತಾವ.
ಯಾರು ಬಂದರು ಯಾರು ಬಿಡ್ತಾರೋ ಏನ್ ಸುದ್ದಿ.
ಅವು ಬಂದು ಅಂದ್ರೆ ಏನ್ ಮಾಡ್ಬೇಕು? ಹುಡುಗರು ಆ ಕಡೆ ಈ ಕಡೆ ಹೋಗ್ತಾವ. ಇಂಥದ್ರೊಳಗೆ ಏನು ಹುಳ ಉಂಟು ಎಲ್ಲಿ ಅದಾವ ಗೊತ್ತಾಗ್ತೈತೇನು?
ಏನಪ್ಪ ನೋಡಿ, ಏನು ಬಂದ್ಲಿ ಗೊತ್ತಾಗಲ್ಲ, ಏನೂ ಗೊತ್ತಾಗಲ್ಲ ನೋಡ್ಲಿ.
ಅಂಜಿಕೆನೆ ಬರಾಕತ್ತೈತಿ ಇದು. ಹೊಲ ಬೆಳ್ದಂಗ್ ಬೆಳೆದ್ ಬಿಟ್ಟಾರ ನೋಡಿಲ್ಲಿ, ಏನ್ ಐತಿಲ್ಲ ಅದು ಜರಾರ.
ನಾನು ಗಿರಿ ಬ್ಯಾಕ್ವರ್ಡ್ ಅಂತೇಳಿ ಮಾಜಿ ಸೈನಿಕರು. ಇಲ್ಲಿ ಇದು ಐತಿಹಾಸಿಕ ಸ್ಥಳ. ನಾವು ಇಲ್ಲಿ ನೈನ್ಟೀನ್ ಸೆವೆಂಟಿ ನೈನ್ದೊಳಗೆ ಇಲ್ಲಿ ಎಲ್ಲ ಅಭ್ಯಾಸ ಮಾಡ್ತಿದ್ದೆವು. ಇಲ್ಲಿ ಒಳ್ಳೆಯ ಒಂದು ಸ್ಥಾನ ಇರೋದ್ರಿಂದ ಇದು ಭಾಳ ಇತಿಹಾಸದ ಸ್ಥಾನ ಇದೆ. ಆದ್ದರಿಂದ ಇದನ್ನು ಮೇಂಟೆನೆನ್ಸ್ ಮಾಡೋರು ಯಾರು? ಈ ಏನು ಎಲ್ಲ ಇಂತೆಲ್ಲ ಕಸ ಭಾಳ ಹತ್ತಿದೆ ಇದು. ಈ ಕಸಗಳು ಮಾಡಿಸೋದು, ಇದು ಮಾಡೋದು ಯಾರು ಇಲ್ವಾ? ಇದಕ್ಕೆ ಇದಕ್ಕೇನು ಯಾವ ಯೋಗ್ಯವಾದ ಕ್ರಮ ತಗೊಳಕ್ಕೆ ಯಾರು ಇಲ್ವಾ ಅನ್ನಂಗೆ ಹಂಗಾಗಿಬಿಟ್ಟಿದೆ. ನೋಡ್ರಿ, ಚಿಕ್ಕ ಕಾಂಗ್ರೆಸ್ ಕಸ ಇದ್ದಿದೆ. ಇದನ್ನೆಲ್ಲ ಮೇಂಟೆನ್ಸ್ ಮಾಡಿ ಇದು ಮಾಡಿದರೆ ಇದಕ್ಕೆ ಒಳ್ಳೆಯ ಒಂದು ಜನರು ಬರ್ತಾರೆ. ಹಿಂಗಿಟ್ರೆ ಯಾರು ಜನ ಬರ್ತಾರೆ ಇಲ್ಲಿ? ಆದ್ದರಿಂದ ಇದನ್ನು ಎಚ್ಚೆತ್ತುಕೊಂಡು ಇದನ್ನೊಂದೆಲ್ಲ ಒಳ್ಳೆಯ ಕೆಲಸ ಮಾಡಿ ಇತಿಹಾಸ ಸ್ಥಳಕ್ಕೆ ಒಂದು ಹೆಸರು ತರಂಗೆ ಮಾಡಬೇಕು. ನೀವು ಮಾಡಲಿಲ್ಲ ಅಂದ್ರೆ ನಾವು ಮತ್ತೆ ನಿಮ್ಗೆ ಗುರ್ತಿದೆಯಲ್ಲ ಈ. ಆದ್ದರಿಂದ ಇದನ್ನೊಂದು ಒಳ್ಳೆಯ ಕೆಲಸ ಮಾಡಿ ನೀವು ಇದನ್ನು ಯೋಗ್ಯ ಕ್ರಮ ತಗೊಂಡ್ಕಿಂದ ಇದಕ್ಕೊಂದು ಒಳ್ಳೆಯ ದಾರಿ ಕೊಡ್ಬೇಕಂತೇಳಿ.